ಇನ್ನು ಹೊಳೆನರಸೀಪುರ ಪೊಲೀಸರಿಂದ ದೇವರಾಜೇಗೌಡ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಇಲ್ಲೂ ಕೂಡ ಅಪ್ಡೇಟ್ಸ್ ಸಿಗ್ತಾ ಇದೆ. ಇಲ್ಲಿಂದ ಹೊರಟಿದ್ದಂತ ದೇವರಾಜೇಗೌಡ ಪ್ಲಾನ್ ಹಾಕಿದ್ದು ನ್ಯಾಷನಲ್ ಲೆವೆಲ್ನಲ್ಲಿ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದಷ್ಟು ನಾಯಕರನ್ನ ಭೇಟಿ ಮಾಡಬೇಕು ಅಂತ ದೇವರಾಜೇಗೌಡ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಪ್ರವಾಸವನ್ನ ಕೈಗೊಳ್ಬೇಕು ಅಂತ ದೇವರಾಜೇಗೌಡ ಅನ್ಕೊಂಡಿದ್ರಂತೆ. ಹೋಗ್ತಾ ಇದ್ದಿದ್ದು ಎಲ್ಲಿಗೆ ಗೊತ್ತಾ? ಹಾಗಾದ್ರೆ 2 ಟ್ರಾಲಿ ಬ್ಯಾಗ್, 1 ಮೊಬೈಲ್, ಹಲವು ದಾಖಲೆಗಳು. ಈಗಾಗಲೇ ನಿನ್ನೆ ಅವರ ಕಾರನ್ನ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಇವೆಲ್ಲ ಕೂಡ ಸಿಕ್ಕಿದ್ದಾವೆ SIT ತಂಡಕ್ಕೆ. 2 ಮೊಬೈಲ್ ಸಿಕ್ಕಿದ್ವು, 2 ಸೂಟ್ ಕೇಸ್ ಸಿಕ್ಕಿದ್ವು, ಮತ್ತೆ ನಗದು ಕೂಡ ಸಿಕ್ಕಿತ್ತು, ಒಂದು ಬ್ಯಾಗ್ ಕೂಡ ಸಿಕ್ಕಿತ್ತು. ಅದರ ಬಗ್ಗೆ ಕೂಡ ಈಗ ಅಪ್ಡೇಟ್ ಸಿಗ್ತಾ ಇದೆ. ಹಲವು ದಾಖಲೆಗಳು ಕೂಡ ಲಭ್ಯವಾಗಿದ್ದಾವಂತೆ. ದೇವರಾಜೇಗೌಡ ಟ್ರಾವೆಲ್ ಪ್ಲಾನ್ ಮುಂದಿತ್ತು ಮಹಾಸಭೆ, ಒಂದು ಮಹಾಸಭೆಯ ಉದ್ದೇಶವನ್ನ ಇಟ್ಕೊಂಡು ಹೋಗ್ತಾ ಇದ್ರು. ಹಿರಿಯೂರು, ಪುಣೆ, ದೆಹಲಿಯಲ್ಲಿ ಮಹಾನಾಯಕರನ್ನ ಭೇಟಿ ಮಾಡಬೇಕು, ದಾಖಲೆಗಳು, ಆಡಿಯೋ ವಿಡಿಯೋಗಳ ಸಮೇತ ದೇವರಾಜೇಗೌಡ ಹೊರಟಿದ್ರಂತೆ. ಹಾಗಾದ್ರೆ ನಿನ್ನೆ ವಿಡಿಯೋಗ್ರಫಿ ಮಾಡಿದಂತ ಸಂದರ್ಭದಲ್ಲಿ ಎಲ್ಲಾ ದಾಖಲೆಗಳ ವಿಡಿಯೋಗ್ರಫಿ ಕೂಡ ಆಗಿದೆ. ಆ ಮಾಹಿತಿಗಳನ್ನ, ದಾಖಲೆಗಳನ್ನ, ಮೊಬೈಲ್, ಟ್ರಾಲಿ ಬ್ಯಾಗ್ ಇವೆಲ್ಲವನ್ನ ಕೂಡ SIT ತಂಡ ವಶಕ್ಕೆ ಪಡ್ಕೊಂಡಿದೆ. ಈ ನಿಟ್ಟಲ್ಲಿ ಅಂದ್ರೆ ಈಗ ಲಭ್ಯವಾಗಿರುವಂತ ಈ ಒಂದಷ್ಟು ವಸ್ತುಗಳನ್ನ ಆಧಾರವಾಗಿಟ್ಕೊಂಡ್ರೆ SIT ತನಿಖೆಗೆ ಇನ್ನಷ್ಟು ಅನುಕೂಲಕಾರಿ ಆಗ್ಬೋದು. ದೇವರಾಜೇಗೌಡ ದೆಹಲಿಯಲ್ಲಿ ಹೋಗಿ ಬಿಜೆಪಿ ವರಿಷ್ಠರ ನೇರ ಭೇಟಿಯನ್ನ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಒಂದು ಸಭೆ ನಡೆಸಬೇಕು, ಈ ಆಡಿಯೋ ವಿಡಿಯೋ ಫೋಟೋಸ್ ಏನಿದಾವೆ ಅವುಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅವುಗಳ ಸಮೇತ ಹೊರಟಿದ್ರಂತೆ ನೇರ ಭೇಟಿ ಮಾಡೋದಕ್ಕೆ ಅಂತ. ನ್ಯಾಷನಲ್ ಲೆವೆಲ್ನಲ್ಲಿ ಸುದ್ದಿಗೋಷ್ಠಿಗೆ ಯತ್ನವನ್ನ ಮಾಡಿದ್ರಂತೆ. ಅಂದ್ರೆ ಈಗ ರಾಜ್ಯದಲ್ಲಿ ಅನೇಕ ಬಾರಿ ಸುದ್ದಿಗೋಷ್ಠಿಗಳನ್ನ ಕರೆದು ನನ್ನ ಹತ್ರ ಪೆನ್ ಡ್ರೈವ್ ಇದೆ ಪ್ರಜ್ವಲ್ಗೆ ಸಂಬಂಧಪಟ್ಟಂತೆ ಅಂತ ಅನೇಕ ಬಾರಿ ಹೇಗೆ ಹೇಳ್ತಾ ಇದ್ರು ಎದೆ ತಟ್ಕೊಂಡು, ಅದೇ ರೀತಿಯಾಗಿ ನ್ಯಾಷನಲ್ ಲೆವೆಲ್ನಲ್ಲಿ ಪ್ರೆಸ್ ಮೀಟ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರಂತೆ. ಅದಕ್ಕೂ ಮೊದಲೇ ದೇವರಾಜೇಗೌಡರನ್ನ ಕೆಡ್ಡಾಗೆ ಕೆಡವಿದ್ದಾರೆ ಖಾಕಿ ತಂಡ. ಅದಾದ ಬಳಿಕ ಏನೆಲ್ಲ ಆಯ್ತು ಅಂತ ನೀವೇ ನೋಡಿದೀರಾ ಡೆವಲಪ್ಮೆಂಟ್ಸು. ಅವರನ್ನ ವಶಕ್ಕೆ ಪಡ್ಕೊಂಡ್ರು. ಅದಾದ ಬಳಿಕ ನ್ಯಾಯಾಧೀಶರ ಅವರ ಎದುರುಗಡೆ ಹಾಜರುಪಡಿಸಲಾಯಿತು. 14 ದಿನಗಳ ಕಾಲ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಕೂಡ ಒಳಪಡಿಸಿದ್ದಾರೆ. ಈಗ ಕಾರ್ನಲ್ಲಿ ಇದ್ದಂಥ ವಸ್ತುಗಳು ಕೂಡ ಈಗ SIT ತಂಡದ ವಶದಲ್ಲಿದ್ದಾವೆ. ಮೊಬೈಲ್, ಟ್ರಾಲಿ ಬ್ಯಾಗ್, ನಗದು ಇರ್ಬೋದು, ಒಂದಷ್ಟು ದಾಖಲೆಗಳು, ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದಾಗ ತನಿಖೆಗೆ ಸಂಬಂಧಪಟ್ಟಂತೆ ಏನಾದರೂ ಅಂದ್ರೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆಯ ವೇಳೆ ಮಾಹಿತಿ ಸಿಗುತ್ತಾ? ಪ್ರಜ್ವಲ್ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೆ ಸಂತ್ರಸ್ತೆ ದೇವರಾಜೇಗೌಡ ವಿರುದ್ಧ ದೂರನ್ನ ಕೊಟ್ಟಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸಿಗಬಹುದಾ? prajwal revanna ವಿರುದ್ಧ ಈಗಾಗಲೇ ಲೈಂಗಿಕ ದೌರ್ಜನ್ಯ ಕೇಸ್, ಅತ್ಯಾಚಾರ ಕೇಸ್ಗಳು ದಾಖಲಾಗಿದ್ದಾವಲ್ಲ, ಅದಕ್ಕೆ ಪೂರಕವಾಗುವಂತ ಸಾಕ್ಷ್ಯಾಧಾರಗಳು ಈ ಒಂದು ದೇವರಾಜೇಗೌಡ ಅವರ ಕಾರ್ನಲ್ಲಿ ಇದ್ದಂಥ ವಸ್ತುಗಳಲ್ಲಿ ಪತ್ತೆ ಆಗಬಹುದಾ ಅಂತ ಈಗಾಗಲೇ SIT ತಂಡ ತನಿಖೆಯನ್ನ ಚುರುಕುಗೊಳಿಸ್ತಾ ಇದೆ. ಒಟ್ನಲ್ಲಿ ನ್ಯಾಷನಲ್ ಲೆವೆಲ್ನಲ್ಲಿ ಬಿಜೆಪಿ ವರಿಷ್ಠರನ್ನ ಭೇಟಿ ಆಗಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಭೇಟಿಯ ಬಳಿಕ ಪ್ರೆಸ್ ಮೀಟ್ ಮಾಡಿ ಈ ವಿಡಿಯೋ ಆಡಿಯೋಗಳ ಬಗ್ಗೆ ಪ್ರಕಟ ಮಾಡಬೇಕು, ಮಾಹಿತಿ ಕೊಡಬೇಕು ಅಂತ ದೇವರಾಜೇಗೌಡ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಅಷ್ಟರ ಒಳಗೆ SIT ತಂಡ ಏನಿದೆ ದೇವರಾಜೇಗೌಡರನ್ನ ವಶಕ್ಕೆ ಪಡ್ಕೊಂಡು ದಾದ ಬಳಿಕ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗಿರುವಂಥದ್ದು. ಹಾಗಾದ್ರೆ ಈಗ ಪತ್ತೆಯಾಗಿರುವಂಥ ವಸ್ತುಗಳನ್ನ ಇಟ್ಕೊಂಡು ತನಿಖೆ ಯಾವ ಹಂತದಲ್ಲಿ ಸಾಗುತ್ತೆ, ಯಾವ ಹಾದಿಯಲ್ಲಿ ಹೋಗುತ್ತೆ ಮತ್ತು ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅನ್ನೋದನ್ನ ನೋಡಬೇಕಾಗುತ್ತೆ. ಈಗಾಗಲೇ ಇವತ್ತು ಕೂಡ ಮತ್ತಿಬ್ಬರು ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಹಾಗಾಗಿ ಅವರಿಂದ ಏನು ಮಾಹಿತಿ ಸಿಗುತ್ತೆ, ಅವರು ಕೂಡ ಪೆನ್ಡ್ರೈವ್ ಇಟ್ಕೊಂಡಿದ್ರು, ಪೆನ್ಡ್ರೈವ್ಗಳನ್ನ ಶೇರ್ ಮಾಡ್ತಿದ್ರು, ವಿಡಿಯೋ ಶೇರ್ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿ ಲಭ್ಯ ಆಗಿರೋದ್ರಿಂದ ಅವರನ್ನು ಕೂಡ ಇಟ್ಕೊಂಡು ತನಿಖೆಯನ್ನ ನಡೆಸ್ತಾರೆ. ಯಾವ ರೀತಿಯಾಗಿ ತನಿಖೆ ಚುರುಕೊಳ್ಳುತ್ತೆ, ತನಿಖೆಯಲ್ಲಿ ಇನ್ನು ಏನೆಲ್ಲ ಸ್ಫೋಟಕ ಮಾಹಿತಿಗಳು ಹೊರಬರುತ್ತೆ ನೋಡಬೇಕು.